ತಾಲೂಕಿನ ಮಾನ್ಯ ತಹಸೀಲ್ದಾರ್ ಸಾಹೇಬರಾದಂಥ ಪ್ರಕಾಶ್ ಹಿಂದಗಿ ಸಾಹೇಬರವರೇ ಅದೇ ರೀತಿಯಾಗಿ ದೇವರಪುರಗಿ ತಾಲೂಕಿನ ಅಧ್ಯಕ್ಷರಾದಂಥ ವೀರಪ್ಪಣ್ಣ ಕುಳೆಕುಂಪಿಯವರೇ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಮೈತ್ರಿ ಮೇಡಮ್ ಅವರೇ ಅವರಾದಿಯಾಗಿ ಎಲ್ಲ ಗ್ರಾಮಗಳಿಂದ ಆಗಮಿಸಿರುವಂಥ ಪದಾಧಿಕಾರಿಗಳೇ ಹಾಗೂ ಮಾಧ್ಯಮ ಮಿತ್ರರೇ ಹಾಗೂ ಪೊಲೀಸ್ ಸಿಬ್ಬಂದಿಯವರೇ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಏನು ಈ ವರ್ಷ ವಿಜಯಪುರ ಜಿಲ್ಲೆಯಲ್ಲಿ ಕಳೆದೆಂದು ಆಗದಿರುವಂಥ ಅತ್ಯಂತ ಹೆಚ್ಚಿನ ಪ್ರಮಾಣದ ಮಳೆಯಿಂದಾಗಿ ಜಿಲ್ಲೆಯ ಹದಿಮೂರು ತಾಲೂಕುಗಳಲ್ಲಿ ಸಾಕಷ್ಟು ಮಳೆ ಉಂಟಾಗಿ ಅದೇ ರೀತಿಯಾಗಿ ಭೀಮಾ ನದಿಯ ಪ್ರವಾಹದಿಂದಾಗಿರ್ಬೋದು ಅದೇ ರೀತಿಯಾಗಿ ಡೋಣಿ ನದಿಯಿಂದ ಅದೇ ರೀತಿ ಕೃಷ್ಣಾ ನದಿ ಆಲಮಟ್ಟಿ ಜಲಾಶಯದಿಂದ ಹೊರಬಿಟ್ಟಿರುವ ನೀರಿನಿಂದಾಗಿರ್ಬೋದು ಹಲವಾರು ಭಾಗಗಳಿಂದ ಈ ಒಂದು ಪ್ರವಾಹ ಹೆಚ್ಚಾಗಿ ಅತ್ಯಂತ ಹೆಚ್ಚಿನ ಪ್ರಮಾಣದ ಮಳೆಯಿಂದಾಗಿ ವಿಜಯಪುರ ಜಿಲ್ಲೆಯ ಸಂಪೂರ್ಣ ರೈತರ ಬೆಳೆಗಳು ನೀರಲ್ಲಿ ನಿಂತು ಎಲ್ಲ ಬೆಳೆಗಳು ಸಂಪೂರ್ಣ ಹಾಳಾಗಿದೆ ಅದನ್ನ ಮರಗೊಂಡಂತ ರಾಜ್ಯ ಸರ್ಕಾರ ಇತ್ತೀಚೆಗೆ ಜಂಟಿ ಸಮೀಕ್ಷೆ ಕೂಡ ಮಾಡಲಾಗಿದೆ ಅದರಲ್ಲಿ ಕೆಲವೊಂದಿಷ್ಟು ಲೋಪದೋಷಗಳು ಕೂಡ ನಮಗ ಜಿಲ್ಲೆಯಾದ್ಯಂತ ಕಂಡು ಬಂದಿರುತ್ತದ ಆ ನಿಟ್ಟಿನೊಳಗೆ ಇವತ್ತಿನ ದಿನ ತಾವು ನೋಡಬಹುದು ಸರ್ ತೊಗರಿ ಬೆಳೆಗಳು ಹಾಗೆ ಹತ್ತಿ ಇವತ್ತಿನ ದಿನ ಹತ್ತಿ ಸಂಪೂರ್ಣ ನೀರಲ್ಲಿ ನಿಂತು ಯಾವ ರೀತಿ ಆಗ್ಯದ ಅಂತ ಹೇಳಿ ಇವತ್ತು ನೋಡ್ಬೋದಾಗಿದೆ ಸರ್ ಸಂಪೂರ್ಣ ರೈತರು ಹಾಕಿರುವಂತ ಖರ್ಚು ಸದ್ಯಕ್ಕೆ ನಮಗ ಮರಳಿ ಬರಲಾರದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇನ್ನು ಫಸಲ್ ಬಿಮಾ ಯೋಜನೆಯನ್ನು ತುಂಬಿರುವಂಥ ರೈತರಿಗೆ ಕೂಡ ಕಳೆದ ನಾಲ್ಕೈದು ವರ್ಷಗಳಲ್ಲಿ ಸಾಕಷ್ಟು ಅವ್ಯವಹಾರಗಳನ್ನು ಕೂಡ ನಾವು ನೋಡಬಹುದಾಗಿದೆ ಇದೇ ದೇವರಪುರಗಿ ತಾಲೂಕಿನ ಕೋರ್ವಾರ ಗ್ರಾಮದಲ್ಲಿ ಕಳೆದ ವರ್ಷ ಯಾರೋ ಒಬ್ಬ ಕಿಡಿಗೇಡಿ ಮಾಡಿರುವಂಥ ಹಿತಾಪತಿಯಿಂದಾಗಿ ರೈತರಿಗೆ ಬರಬೇಕಾಗಿರುವಂಥ ಮಧ್ಯಂತರ ಬೆಳೆ ಲಾಸ್ ಅಂದರೆ ಬೆಳೆ ನಷ್ಟ ಪರಿಹಾರವನ್ನು ವೈಯಕ್ತಿಕ ತನ್ನ ಖಾತೆಗೆ ಹಾಕೊಂಡಿರುವ ಉದಾಹರಣೆಗಳು ನಾವು ನೋಡಬಹುದಾಗಿದೆ ಅದೇ ರೀತಿಯಾಗಿ ಇತ್ತೀಚೆಗೆ ಗೋಲ್ಗೇರಿಯಲಿ ಕೂಡ ಸುಮಾರು ಐದು ಕೋಟಿಗಿಂತ ಹೆಚ್ಚು ಹಣವನ್ನು ಕಡಲಿಗೆ ಲಾಸ್ ಆಗ್ಯದಂತ ಹೇಳಿ ಆ ಕೇವಲ ಗ್ರಾಮ ಪಂಚಾಯತಿ ಕೊಲಗೇರಿ ಗ್ರಾಮ ಪಂಚಾಯತಿಗೆ ಬಂದಿರುವ ಉದಾಹರಣೆಗಳು ಕೂಡ ನಾವು ನೋಡಬಹುದಾಗಿತ್ತು ಇನ್ನು ಜಿಲ್ಲೆಯಲ್ಲಿ ಎಲ್ಲಿ ಬರಲಾರದಂತ ಉದಾಹರಣೆ ಅಲ್ಲಿ ಯಾಕೆ ಬಂತು ಇದನ್ನು ಕೂಡ ಇವ್ರು ಕೇವಲ ನಮ್ಮ ಹಿಡಿತ ಮಾತಾಡ್ತಾರೆ ನಮ್ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಹಸಿರು ಸಾಲ ಹಾಕೊಂಡು ನಾವು ರೈತರ ಮಕ್ಕಳಿ ನಮ್ಗೆ ಆರಿಸ್ ತೊಂಬ್ರೆ ಐದು ವರ್ಷ ನಾವು ರೊಕ್ಕ ತುಂಬಿ ನಮ್ಮನ್ನ ಎಲ್ಲಾ ರೈತರನ್ನ ಮೂಲ ಗುಂಪು ಮಾಡ್ಲಕ್ಕ ಯಾಕಂತಂದ್ರ ಅಲ್ಲಿರುವಂತಹ ಅಧಿಕಾರಿಗಳನ್ನ ಮಾಡಿದ್ದು ಕಳೆದ ವರ್ಷ ಅತ್ಯಂತ ಹೆಚ್ಚಿನ ವಿಮೆಯನ್ನು ಕೂಡ ಇದೇ ಕೇಂದ್ರ ಸರ್ಕಾರ ಕೊಟ್ಟದ್ದು ಅದೇ ರೀತಿಯಾಗಿ ಇಲ್ಲಿರುವಂತ ಶಾಸಕರು ಮತ್ತು ಸಚಿವರಿಗೆ ಏನಾಗ್ಯದ ಇನ್ನೇ ತಹಸೀಲ್ದಾರ್ ಸಾಕೊಳ್ದೇನಪ್ಪಾ ಅಂತಂದ್ರೆ ಕೇವಲ ತಮ್ಮ ಮಾರ್ಗದರ್ಶನದಲ್ಲಿ ಏನದವ ಈರುಳ್ಳಿ ಬೆಳೆಗೆ ಮಾತ್ರ ನೀವು ಸೀಮಿತ ಮಾಡಿಕೊಂಡು ಪರಿಹಾರವನ್ನು ಕೊಡ್ಲಕ್ಕ ಪ್ರಯತ್ನ ಮಾಡ್ತಾ ಇದ್ರಿ ಇದರಲ್ಲಿ ದ್ರಾಕ್ಷಿ ಇರಬಹುದು ದಾಳಿಂಬ ಇರ್ಬೋದು ಲಿಂಬೆ ಇರ್ಬೋದು ಅಂದ್ರೆ ತೋಟಗಾರಿಕಾ ಬೆಳೆ ಸಮಸ್ತ ಬೆಳೆಗಳು ಕೂಡ ಇವತ್ತಿನ ದಿನ ಅತ್ಯಂತ ಮಳೆಯಿಂದಾಗಿ ನಷ್ಟಗೊಂಡು ಅದನ್ನು ಕೂಡ ಪರಿಗಣನೆ ತೆಗೆದುಕೊಳ್ಬೇಕಾಗಿತ್ತು ಅದನ್ನ ಯಾವುದೂ ಕೂಡ ಪರಿಗಣನೆ ತೆಗೆದುಕೊಂಡಿಲ್ಲ ಅದಕ್ಕೆ ನಾವು ಇವತ್ತಿನ ದಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಪರವಾಗಿ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತ ತೊಗರಿ ಇರ್ಬೋದು ಇರ್ಬೋದು ಮೆಕ್ಕೆಜೋಳ ಇರ್ಬೋದು ಸಮಸ್ತ ಎಲ್ಲಾ ಬೆಳೆಗಳು ಕೂಡ ನೂರಷ್ಟು ಲಾಸ್ ಆಗಿದಾವ್ ಯಾಕೆ ಲಾಸ್ ಆಗ್ಯಾವ ದಯವಿಟ್ಟು ನೀವು ಸಮಯ ಹಾಳು ಮಾಡಿ ಯಾರು ಸಮಯ ಹಾಳು ಮಾಡೋದು ಅವಶ್ಯಕತೆ ಇಲ್ಲ ನೀವು ಜಂಟಿ ಸಮೀಕ್ಷೆ ಅದು ಇದು ಏನು ಮಾಡೋದಕ್ಕಾಗಿಲ್ಲ ಒಟ್ಟಾರಾಗಿ ಈ ದೇವರಿಪುರ್ಗಿ ತಾಲೂಕಿನಲ್ಲಿರುವಂತಹ ಎಲ್ಲ ರೈತರಿಗೂ ಪ್ರತಿ ಎಕರೆಗೆ ಐವತ್ ಸಾವಿರ ರೂಪಾಯಿ ಪರಿಹಾರ ಕೊಡ್ರಿ ಅಂತೇಳಿ ನಮ್ಗೆ ಆಗ್ರಹ ಆಯ್ತು ನಮ್ಮ ಉಮ್ರಾಣಿಕ ರೈತ ಬಾಂಧವರಿಗೆ ನಮ್ಮ ಚರಣ ಚರಣಾರ್ಥಿಗಳು ಅತಿವೃಷ್ಟಿ ಅನಾವೃಷ್ಟಿ ನಮ್ಮ ರೈತರ ಬೆಳೆ ಯಾವ್ಯಾವ ಹಾನಿಯಾಗ ಹತ್ತಿ ಬೆಳೆ ತೊಗರಿ ಬೆಳೆ ಸೂರ್ಯಪಾನ ಉಳ್ಳಾಗಡ್ಡಿ ಅನೇಕ ತರ ಬೆಳೆಗಳು ಒಟ್ಟು ನಾಶಿಯಾಗಿ ಇವತ್ತಿನ ದಿನ ನಮ್ಮ ರೈತರು ಹೆಂಗದಿತ್ತಾರಪ್ಪ ಅಂತಂದ್ರೆ ಒಂದು ಬರೀ ಊಟ ಹರಿದು ಬೇಗಿತ್ತ ಇದನ್ನ ಪರಿಹಾರ ಸರ್ಕಾರ ಹದಿನೇಳು ಸಾವಿರ ರೂಪಾಯಿ ಹೆಕ್ಟರ್ ಕೊಟ್ರ ನಮ್ ಬರೇ ಬಿಜಾಪುರ್ ಕೋಟಿಶಿಯಿಂದ ಒಂದು ನಾಷ್ಟಾ ಮಾಡ್ಕೆ ಆ ಒಂದ್ ಸಂತಿ ಕೈ ಚೀಲ್ದಾಗ ಬರಂಗಿಲ್ಲ ಕೈಚಿಲ್ದಾಗ ಒಂದು ಸಾಯತಿ ಬರಂಗಿಲ್ಲ ನೂ ಹೆಕ್ಟರ್ ಹದಿನೇಳು ಸಾವಿರ ರೂಪಾಯಿ ಕೊಟ್ಟರೆ ಯಾವ ದಂಡಿಗೆ ಮುಟ್ಟಬೇಕು ಬರೆಯೋ ಒಂದು ಕಸದವ್ರ ನಾ ಕಾಳಿನ ಪಗಾರ ಆಗುದಿಲ್ಲ ಅದಕ್ಕಾಗಿ ನಮ್ ಏನಾಗಿ ನಮ್ ಹಿರಿಯರು ಹೇಳ್ಯಾರ ಐವತ್ತು ಸಾವಿರ ರೂಪಾಯಿ ನಿಗದಿ ನಮ್ಮ ರೈತರಿಗೆ ಒಣಬೇಸ ಹಾಕಿ ಕೊಡ್ಬೇಕು ಒಂದು ಲಕ್ಷ ರೂಪಾಯಿ ನೀರಾವರಿಗೆ ಬಿಡ್ಬೇಕು ಇನ್ನು ಇದಕ್ಕಿಂತಲೂ ನೌಕರಿ ತುಟ್ಟಿ ಬತ್ತೆ ಅಂತ ಹೇಳ್ತಿದ್ದೀನಿ ಅವನಿಗೆ ಕೊಟ್ಟು ಕರಿಂದ ಏನು ಬೇಕಾದ್ಯ ಅವ್ನ ಸಾಯ್ ಸವಲತ್ತು ಮಾಡಿ ಅವ್ನು ಆರ್ ಸಿ ಸಿ ಮ್ಯಾಗ ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಮೂರನ್ ತಾಸ ಕ್ಯಾ ಅವನು ನೌಕರಿ ಮಾಡ್ತಾನೆ ಇವಾಗೇನು ಗೌರ್ಮೆಂಟ್ ನೌಕರಿ ಅದ ರೈತ ರೈತರಿ ನಮ್ಗೆ ಸಾಯಿ ಅದ ಹೆಣ್ಣು ರೈತ ರೈತಂದ್ರೆ ಹೆಣ್ಣು ಸಹಿತ ಕೊಡಲ ಅದೇ ನೌಕರಿ ಅವತ್ತಂದ್ರ ಹುಡ್ಕಾಡಿ ಹೋಗಾರ ಅವ್ನ ಮನೆಗೆ ಒಸಿ ಕೊಟ್ಟು ಅವ ರೈತ ಭಾರತದ ಬೆನ್ನು ಹುರಿ ರೈತ ಭಾರತಕ್ಕೆ ಅನ್ನ ಹಾಕುವಂತ ರೈತ ಇಂಥ ರೈತನ ಪರಿಹಾರ ನಮ್ಮ ತಹಶೀಲ್ದಾರ್ ಸಾಹೇಬರಾದ್ರು ಕೂಡ ಇದನ್ನ ಮನವಿ ಮಾಡಿಕೊಂಡು ಮೇಲಾಧಿಕಾರಿಗಳೇ ತಿಳಿಸಿ ಅವ್ರು ಏನೇ ನಮ್ಮ ರೈತರ ತೊಂದರೆಗಳಿಗೆ ಉಂಟಾಗ್ಲಾರಂತೆ ಅವ್ರು ಮಾಡ್ಬೇಕಂತೇಳಿ ನಾವ್ ಇಷ್ಟು ರೈತರಲ್ಲಿ ವಿನಂತಿ ಮಾಡ್ಕೊಂಡು ನಮ್ಮ ನಾಲ್ಕು ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳು ರೈತ ಸಂಘದ ಪದಾಧಿಕಾರಿಗಳಲ್ಲಿ ನನ್ನ ಗಮನಗಳನ್ನು ಸಲ್ಲಿಸುತ್ತಾ ಇವತ್ತಿನ ದಿವಸ ನಾವು ಎಲ್ಲ ಸುತ್ತಮುತ್ತಲ ಹಳ್ಳಿಯವರು ಈ ಒಂದು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಯಾತಕ್ಕೆ ಕೊಡ್ತೀವಿ ಅಂತಂತಂದ್ರೆ ಈ ವರ್ಷ ಅತಿವೃಷ್ಟಿಯಿಂದ ಎಂದು ಮುಂಗಾರಿ ಮಳೆ ಹಿಡ್ಕೊಂಡು ಜೀವನ ಬಿಡು ಮಳೆ ಹಿಡ್ಕೊಂಡು ಇಲ್ಲಿಯವರೆಗೆ ಮಳೆ ಸಂದಿಲ್ಲ ಅತಿವೃಷ್ಟಿಯಾಗಿ ಬೆಳೆ ನುಕ್ಸಾನಾಗಿದೆ ಮತ್ತು ರೈತರಿಗೆ ಏನಾಗಿದೆ ಹತ್ತಿ ಬೆಳೆ ಮತ್ತು ತೊಗರಿ ಬೆಳೆ ಏನು ಬಿತ್ತಾರ ಹುಳ್ಳಿಗಡ್ಡಿ ಎಲ್ಲ ನಾಶ ಆಗಿದೆ ೂರ ಎಲ್ಲಾ ಎಲ್ಲ ಬೆಳೆಗಳು ನಾಶ ಆಗಿ ನೀರು ನಿಂತಾವ ನೀರು ನಿಂತಾವ ನೀರಿತ್ತು ನಾಶಗ ಮತ್ತು ಮನೆಗಳು ಎಷ್ಟೋ ಮನೆಗಳೇ ಬಿತ್ತಾವ ಮನೆಗಳು ತೋಟದ ಮನೆಗಳು ಬಿತ್ತಾವ ಮತ್ತು ಊರನ ಮನೆಗಳು ಬಿತ್ತಾವ ಈಗ ಆಶೀಷಿ ಮನೆಗಳ ಸಹಿತ ಸೋರ್ಲಿಕ್ಕೆ ಹತ್ತಾವ ಅದಕ್ಕೆ ನಾವು ಈ ತಾಲೂಕಾ ದಂಡಾಧಿಕಾರಿಗಳಿಗೆ ಎಲ್ಲ ರೈತ ಸಮುದಾಯದ ಜನರು ಕೂಡಿ ಒಂದು ಮನವಿ ಅರ್ಪಿಸಿದ್ರೆ ಒಂದು ರೈತರ ಪರಿಹಾರಕ್ಕೆ ಪರಿಹಾರ ಕೊಡಬೇಕು ಅಂತ ನಾವು ಕೇಳ್ತೇವೆ ಅವರು ಪರಿಹಾರ ಕೊಟ್ಟದ್ದು ಒಂದು ಎಲೆ ಇಲ್ಲ ಎಲೆ ತುಂಬು ಈಗ ನಾವು ಲಕ್ಷಾಂಕ ಗಟ್ಟಲೆ ಅದನ್ನು ಖರ್ಚು ಮಾಡಿವಿ ಬಾಂಡ್ವಲ್ ಹಾಕಿವಿ ಈ ಮಕ್ಕಳ